ನಮಸ್ತೆ. 15/8/2024ರಂದು ಸ್ವಾತಂತ್ರ್ಯ ದಿನೋತ್ಸವ ಅಂಗವಾಗಿ ನಮ್ಮ ಅಂಗಡಿ ಓಪನ್ ಮಾಡಲಾಗಿತ್ತು, BMSನ ಆಟೋಮೊಬೈಲ್ಸ್ ಅಂತ. ಆವತ್ತಿನ ದಿನ ಅಂಬೇಡ್ಕರ್ ಭಾವಚಿತ್ರವನ್ನು ನಾವು ಸುಪ್ರೀಂ ಆರ್ಟ್ಸ್ ಕಡೆಯಿಂದ ಶ್ರೀನಿವಾಸನ್ ಅವರು ತುಂಬ ಚೆನ್ನಾಗಿ ಚಿತ್ರ ಬಿಡಿಸಿದ್ರು. ಅವ್ರನ್ನ ನಮ್ಮ ಸಂಘಟನೆ ಕಡೆಯಿಂದ, ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ಕಡೆಯಿಂದ ಸನ್ಮಾನ ಮಾಡೋಕ್ಕೆ ಅವ್ರನ್ನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. ಕಾರಣಾಂತರಗಳಿಂದ ಅವ್ರು ಬರೋಕ್ಕಾಗಿಲ್ಲ. ಇಂದು ಅವರು ಸಿಕ್ಕಿದ್ರು ಸರಿಯಾಗಿ ಇಂದಿನ ದಿನ ಅವ್ರು ಸನ್ಮಾನ ಮಾಡಲಾಯಿತು. ಒಳ್ಳೆಯ ಕಲಾಕಾರಿದ್ದಾರೆ ಇವರು. ಇನ್ನು ಮುಂದಿನ ಒಳ್ಳೆಯ ಭಾವಚಿತ್ರ ಬಿಡಿಸಿ ಅಂತ ಭಾವಿಸ್ತೇವೆ. ನಾಗರಾಜ್ ಅಂತ, ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷರು. ತುಂಬ ಜನ ಇಲ್ಲಿ ಸಾರ್ವಜನಿಕರು ನೋಡಿ ತುಂಬಾ ಒಳ್ಳೆಯ ಒಂದು ಮಾಹಿತಿ ಖುಷಿ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಇಷ್ಟು ವರ್ಷಗಳು ಯಾವತ್ತೂ ಇಷ್ಟು ಥರ ಚಿತ್ರ ಬಂದಿಲ್ಲ ಅಂತ ತುಂಬಾ ಖುಷಿ ಪಟ್ಟರೆಲ್ಲ. ಆ ವಿಚಾರ ತುಂಬ ಖುಷಿ ಆಗುತ್ತೆ ನಮಗೂ ಕೂಡ.
ನಮಸ್ಕಾರ, ನನ್ನ ಹೆಸರು ಸಾದಿಕ್ ಅಹಮದ್ ಅಂತ. ಏನು ಪ್ರತಿಯೊಬ್ಬರು ಏನಾದರೂ ಒಂದಲ್ಲ ಒಂದು ಕಲೆ ಅಂತದ್ದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರ್ತದೆ. ಅಂಥ ಕಲೆಯನ್ನು ಏನು ಇವರು ಶ್ರೀನಿವಾಸಣ್ಣ ಏನಿದ್ದಾರೆ ಅದನ್ನು ಆಚೆ ಹೊರಹೊಮ್ಮಿದ್ದಾರೆ. ಆದ ಕಾರಣ ನಮ್ಮ ಸಂಘಟನೆಯಿಂದ ಇವರನ್ನು ನಾವು ಆಹ್ವಾನವನ್ನು ಕೊಟ್ಟಿದ್ವಿ. ಕಾರಣಾಂತರಗಳಿಂದ ಏನೋ ಬರೋಕ್ಕಾಗಿಲ್ಲ. ಅದರಿಂದ ಇದನ್ನು ನಾವು ನಮ್ಮ ವೇದಿಕೆ ಕಡೆಯಿಂದ ಸನ್ಮಾನವನ್ನು ಮಾಡಿದ್ದೇವೆ. ಇದೇ ರೀತಿಯಲ್ಲಿ ಇವರು ಇಂಥ ಕಲಾಕೃತಿಯಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವರು ಪ್ರದರ್ಶನವಾಗಿ ಇನ್ನೂ ಅನೇಕ ಪ್ರಶಸ್ತಿಗಳನ್ನು ಪಡೆಯಬೇಕೆನ್ನುವುದೇ ನಮ್ಮ ಆಶಯ.